ನಮಸ್ಕಾರ ಸ್ನೇಹಿತರೆ, KEA grama lekkiga village accountant ಅಥವಾ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ವಿಡಿಯೋ ಸರಣಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಕಮೆಂಟ್ ಅಲ್ಲಿ ಹಾಕಿದ್ರೆ ನೋಟಿಫಿಕೇಶನ್ ಆಗಿದೆ. ಸೊ ಸೀರಿಯಸ್ ಆಗಿ ಪ್ರಿಪೇರ್ ಆಗೋಣ. KEA exam pattern ಅಲ್ಲಿ ಇರುತ್ತೆ and 12th diploma level, PUC level questions ಗಳಿರ್ತವೆ. ಆ ಲೆವೆಲ್ ಅಲ್ಲಿ ಏನ್ KEA ಅಲ್ಲಿ ಕೇಳ್ತಾನೆ ಆ ಪ್ಯಾಟರ್ನ್ ಗಳಿರುತ್ತೆ ಕ್ವಶನ್ಸ್ ಗಳು. ಸೊ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸೀರೀಸ್ ನ ದಯವಿಟ್ಟು ಫಾಲೋ ಮಾಡಿ. ಓಕೆ, ಇದು ವಿಡಿಯೋ ನಂಬರ್ 1. ಫಸ್ಟ್ ಸಾಮಾನ್ಯ ಕನ್ನಡ ತಗೊಂಡಿದ್ದೀನಿ. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಅದನ್ನ ನಾಮಕರಣ ಮಾಡಿದ್ದಾರೆ, ನಿಮ್ಗೆ ಗೊತ್ತಿದೆ, grama lekkiga ಅಥವಾ village accountant ನ. ಸೊ ಇವತ್ತೊಂದಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಿಸ್ಕಸ್ ಮಾಡ್ತೇನೆ. ನಿಮ್ಗೆ ಸಿಲೆಬಸ್ ಗೊತ್ತಿದೆ ಆಲ್ರೆಡಿ, ಸಿಲೆಬಸ್ ಚೇಂಜ್ ಆಗಿದೆ. ಎಸ್, ರೆವೆನ್ಯೂ ಲಾ ಇಲ್ಲ, paper 1 GK paper, mental ability ಇಲ್ಲ, ಅದರಲ್ಲಿ ಕೊಟ್ಟಿಲ್ಲ ಸಿಲೆಬಸ್ ಅಲ್ಲಿ. ಬಟ್ ಕೇಳುವಂತ ಚಾನ್ಸಸ್ ಎಕ್ಸಾಮ್ ಅಲ್ಲಿ ಇರುತ್ತೆ. ಒಂದ್ 3-4 ಕ್ವಶನ್ ಮೆಂಟಲ್ ಎಬಿಲಿಟಿ ಬರುವಂತ ಚಾನ್ಸಸ್ ಇರುತ್ತೆ. ಸಿಂಪಲ್ ಆಗಿರೋದು ಕೇಳ್ತಾನೆ ಬಂದ್ರೆ ಅಕಸ್ಮಾತ್. ಅದು ಬಿಟ್ರೆ ಪತ್ರಿಕೆ 2 ನಿಮ್ಗೆ ಗೊತ್ತಿರೋ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್, ಕಂಪ್ಯೂಟರ್ ಜ್ಞಾನ. ಸೊ ಏನ್ ಮಾಡೋಣ ನಾವು ಅಂತಂದ್ರೆ, ಇದಕ್ಕೆ ಸಪರೇಟ್ GK ಗೆ ಸಪರೇಟ್ ಪ್ಲೇ ಲಿಸ್ಟ್ ಮಾಡೋಣ KEA, ಹಾಗೆ ಇದಕ್ಕೆ ಸಪರೇಟ್ ಪ್ಲೇ ಲಿಸ್ಟ್ ಮಾಡೋಣ. Okay, paper 2 paper 1 fine. So ಇವಾಗ ಕನ್ನಡ ತಗೊಂಡಿದ್ದೀನಿ, ನೆಕ್ಸ್ಟ್ ಇಂಗ್ಲಿಷ್ ಬರುತ್ತೆ, ಕಂಪ್ಯೂಟರ್ ಬರುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಸೀರೀಸ್ ಸ್ನೇಹಿತರೆ, ದಯವಿಟ್ಟು ಫಾಲೋ ಮಾಡಿ. ಒಂದ್ KEA ಅಲ್ಲಿ ಬಂದಿರತಕ್ಕಂಥ ಕ್ವಶನ್ಸ್ ಗಳನ್ನು ಕೂಡ ಡಿಸ್ಕಸ್ ಮಾಡ್ತಾರೆ. ಓಕೆ, ಸೊ ಅಂಡ್ ಇಲ್ಲಿ ಒನ್ ಮೋರ್ ಥಿಂಗ್, ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ಸರ್, ಇದು ಈ ಬಹು ಆಯ್ಕೆ ಮಾದರಿ ಅಂತ ಇರೋದ್ರಿಂದ ಪ್ರತಿಯೊಬ್ಬರು ಬರೀಲೇಬೇಕಾಗುತ್ತೆ, ಮಿನಿಮಮ್ 50 ಮಾರ್ಕ್ಸ್ ತಗೋಬೇಕಾಗುತ್ತೆ. ಹಾಗಾಗಿ ನೋಡಿ, ಸಾಮಾನ್ಯ ಕನ್ನಡ ನಾವ್ ಇಲ್ಲಿ ಏನ್ ಓದ್ತೀವಲ್ಲ ಇವಾಗ ಪೇಪರ್ 2ಗೆ, ಅದು ನಿಮ್ಗೆ ಇಲ್ಲೂ ಹೆಲ್ಪ್ ಆಗುತ್ತೆ. ಸೊ ಇದಕ್ಕೆ ಅಂತ ಸಪ್ರೇಟ್ ಆಗಿ ಓದ್ಬೇಡ, ಇಲ್ಲಿ ಏನಿದೆ ಓದ್ಕೊಳ್ಳಿ, ಇದು ಈಸಿ ಇರುತ್ತೆ. ವಿರುದ್ಧ ಪದ ಕೊಟ್ಟಿರ್ತಾನೆ, ಸಮಾನಾರ್ಥಕ ಪದ, ಸಿಂಪಲ್ ಆಗಿರುತ್ತೆ. ಜಸ್ಟ್ ಪಾಸಿಂಗ್ ಮಾರ್ಕ್ಸ್ 50 ಮಾರ್ಕ್ಸ್ ತೆಗಿಬೇಕಾಗಿರೋದು, ಕೌಂಟ್ ಇಲ್ಲ. ಸೊ ಹಾಗಾಗಿ ನಿಮ್ಗೆ ಇದು ಇಲ್ಲಿರ್ತಕ್ಕಂಥದ್ದು ಏನಿದೆ, ಇವಾಗ ನಾವು ಇದಕ್ಕೆ ಪೇಪರ್ 2ಗೆ ಏನು ಮಾಡ್ತೀವಿ, ಪ್ರಿಪೇರ್ ಆಗ್ತೀವಿ, ಅದು ಇಲ್ಲೂ ಕೂಡ ಹೆಲ್ಪ್ ಆಗುತ್ತೆ. ವಿರುದ್ಧಾರ್ಥಕ ಪದ, ಸಮಾನಾರ್ಥಕ ಪದ, ಆ ತರ ಫಿಲ್ ಇನ್ the blanks, ಈ ತರದ ಸಮ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಕೇಳ್ತಾನೆ ಅಷ್ಟೇ. ಓಕೆ, ಸೊ ನಾವ್ ಇಲ್ಲಿ ಕವರ್ ಮಾಡ್ತೀವಿ, ಅದನ್ನೇ ನಿಮ್ಗೆ ಅಲ್ಲಿ ಹೆಲ್ಪ್ ಆಗುತ್ತೆ. ಮತ್ತೆ ಕವಿ ಕಾವ್ಯಗಳ ಬಗ್ಗೆ ಸ್ಮಾಲ್ ಸ್ಮಾಲ್ ಅವಾರ್ಡ್ಸ್ ಬಗ್ಗೆ ಕೇಳ್ಬೋದು. ಓಕೆ, ಸೊ ಬನ್ನಿ ಹಾಗಾದ್ರೆ. ಅಂಡ್ ಇದ್ರ ಬಗ್ಗೆ ಆಲ್ರೆಡಿ ನಾವು KEA ಒಂದು ಪ್ಯಾಟರ್ನ್ ಅಲ್ಲಿ ತುಂಬಾ ವಿಡಿಯೋಸ್ಗಳು ಮಾಡ್ಬಿಟ್ಟಿದೀವಿ. ಡಿಗ್ರಿ ಲೆವೆಲ್ ಅಂದ್ರೆ ಅವ್ರೇನು ನಿಗಮ ಮಂಡಳಿಗಳ ಎಕ್ಸಾಮ್ಗಳು ಮಾಡಿದ್ರು ಇತ್ತೀಚೆಗೆ, ಬೇರೆ ಬೇರೆ KEA exams ಗಳಿಗೇನು ಬೇರೆ ಬೇರೆ ನಿಗಮ ಮಂಡಳಿಗಳಲ್ಲಿ KEA ಮುಖಾಂತರ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಸೇಮ್ ಸಿಲೆಬಸ್ ಇತ್ತು. ಸೊ ಅದನ್ನು ಕೂಡ ಮಾಡಿದೀವಿ. ಆ ಪ್ಲೇ ಲಿಸ್ಟ್ ದಯವಿಟ್ಟು ರೆಫರ್ ಮಾಡಿ ನೋಡಿ. KEA KPSC ಗೆ ಸಂಬಂಧಪಟ್ಟಂತ ಗ್ರೂಪ್ ಸಿ ವಿಡಿಯೋಗಳು ರಿಲೇಟೆಡ್ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಇಲ್ಲಿದೆ. ಈ ಪ್ಲೇ ಲಿಸ್ಟ್ ನ ಓಪನ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಇಲ್ಲಿ ನೋಡಿ, ಕಂಪ್ಯೂಟರ್, ಇಂಗ್ಲಿಷ್ ಎಲ್ಲ ಸಿಗುತ್ತೆ. ಸೊ ದಯವಿಟ್ಟು ಇದನ್ನು ಒಂದ್ಸಲ ನೀವು ಈ ಪ್ಲೇ ಲಿಸ್ಟ್ ರೆಫರ್ ಮಾಡಿ, ಲಿಂಕ್ ನಿಮಗೆ ಕೊಟ್ಟಿರ್ತೇನೆ. ಮತ್ತೆ ಇದನ್ನ ಸಪರೇಟ್ ಪ್ಲೇ ಲಿಸ್ಟ್ ಮಾಡೋಣ. ಓಕೆ, ಸೊ ಇವಾಗಿನ ಸೀರೀಸ್ ಏನ್ ಸ್ಟಾರ್ಟ್ ಮಾಡಿದೀವಿ, ಸಪರೇಟ್ ಪ್ಲೇ ಲಿಸ್ಟ್ ಮಾಡೋಣ. ಎಸ್ಪೆಷಲಿ ನಿಮ್ಗೆ village accountant level questions ಗಳನ್ನ ಇಲ್ಲಿ ಡಿಸ್ಕಸ್ ಮಾಡೋಣ.
ಸೊ ಎಲ್ಲ ಲಿಂಕ್ಸ್ ನ ಇದೇ ವಿಡಿಯೋದ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ಹಾಗೆ ನಮ್ಮ ಟೆಲಿಗ್ರಾಮ್ ನ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್, ಯಾಕಂದ್ರೆ ನಿಮ್ಗೆ ಅಲ್ಲಿ ನಾವು ವಿಡಿಯೋಸ್ಗಳು, ಲಿಂಕ್ಸ್ಗಳು ಶೇರ್ ಮಾಡ್ತೀವಿ, PDF ಗಳು ಶೇರ್ ಮಾಡ್ತೀವಿ. ಸೊ ಅದರ ಲಿಂಕ್ಸ್ ಏನಿದೆ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ದು, puneeth forum ಅಂತ ಸರ್ಚ್ ಮಾಡಿದ್ರೆ ಈ ರೀತಿ ಸಿಂಬಲ್ ಇರೋದು ಸಿಗುತ್ತೆ, ಅಲ್ಲೂ ಜಾಯ್ನ್ ಆಗ್ಬೋದು ಅಥವಾ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಓಕೆ, ಸೊ ಬನ್ನಿ ಹಾಗಾದ್ರೆ ನಾನು ಡೈರೆಕ್ಟ್ ಆಗಿ ಇವಾಗ ಕ್ವಶನ್ಸ್ ಬರ್ತೇನೆ. ಸಿ, ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಬರೀ ವ್ಯಾಕರಣ ರಿಲೇಟೆಡ್ ಒಂದೇ ಅಲ್ಲ, ನಿಮಗೆ ಸಾಹಿತ್ಯ ಕೃತಿಗಳು ಈ ತರದ್ದು ಕೂಡ ಕೇಳ್ತಾನೆ. ನೋಡಿ, ಈ ಕ್ವಶನ್ ಸಿಂಪಲ್ ಕ್ವಶನ್. ಕರ್ನಾಟಕದ ಕಬೀರ ಎಂದು ಕರೆಸಿಕೊಂಡವರು ಯಾರು? ಕನ್ನಡದ ಬಿರುದಾಂಕಿತಗಳು ಗೊತ್ತಿರಬೇಕು, ಕನ್ನಡದ ಬಿರುದಾಂಕಿತಗಳು. ಸಿ, ಇದಕ್ಕೆ ಕನ್ನಡ ಕವಿ ಸಾಹಿತ್ಯಕ್ಕೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ನಮ್ಮ ಹಳೆ ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ನೋಡ್ರೆ ನಿಮ್ಗೆ ಸಿಗುತ್ತೆ. ಪ್ಲೇ ಲಿಸ್ಟ್ ಅಲ್ಲಿ ಹೋಗ್ಬಿಟ್ಟು ನಮ್ಮ ಚಾನಲ್ ಕೆಳಗ್ ಬಂದ್ರೆ ಕನ್ನಡ ಕವಿ ಸಾಹಿತ್ಯ ಬಿರುದುಗಳು ಇವಾಗ ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದ್ದೇನೆ. ಬೇಕಾಗಿಲ್ಲ, ನಾನು ಇಲ್ಲೇ ಕೊಡ್ತೀನಿ ನೋಡಿ. ನಿಮ್ಗೆ ಗೊತ್ತಿದೆ ಈಸಿ ಕ್ವಶನ್, ಶಿಶುನಾಳ ಶರೀಫರು. ಓಕೆ, ಗೋವಿಂದ ಭಟ್ರು ಗೊತ್ತಿದೆ, ಶಿಶುನಾಳ ಶರೀಫರ ಗುರುಗಳಾಗಿದ್ರು ಗುರು ಗೋವಿಂದ ಭಟ್ಟ. ಸೊ ಇಲ್ಲಿ ನಿಮಗೆ ಪ್ರಮುಖವಾದ ಕನ್ನಡದ ಬಿರುದಾಂಕಿಗಳು 50 ನಾನು ಇಲ್ಲಿ ಲಿಸ್ಟ್ ಕೊಡ್ತೀನಿ. ಅತ್ತಿಮಬ್ಬೆನ ದಾನಚಿಂತಾಮಣಿ ಅಂತ ಕರಿತೀವಿ, ಚುಟುಕಳ ಬ್ರಹ್ಮ ಯಾರು ಅಂದ್ರೆ ದಿನಕರ ದೇಸಾಯಿ ಅವ್ರನ್ನ ಕರಿತೀವಿ, ಕರ್ನಾಟಕ ರತ್ನ ಗುಬ್ಬಿ ವೀರಣ್ಣ, ಹಾಗೆ ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವಣ್ಣ. ಈಗ ಇವ್ರನ್ನ ಸಾಂಸ್ಕೃತಿಕ ಏನಂತ ಕರಿತೀವಿ, ಈಗ ಮಾಡಿದ್ರಲ್ಲ ಈಗಿನ ಸರ್ಕಾರ, ಹೇಳಿ ಪಟಾಪಟ ಅಂತ ಕಮೆಂಟ್ ಮಾಡಿ, ಇದನ್ ಕೇಳ್ತಾನೆ, ಇದನ್ ಕೇಳ್ತಾನೆ. ಓಕೆ, ಅಭಿನವ ಕಳೆದ ಬಸಪ್ಪ. ಮತ್ತೆ ಇಲ್ಲಿ ಪ್ರಮುಖವಾಗಿ ಪದೇ ಪದೇ ವಚನ ಸಾಹಿತ್ಯ ಪಿತಾಮಹ ಫಾಗು ಹಳಕಟ್ಟಿ ಬಗ್ಗೆ ಕೇಳ್ಬೋದು. ಹಾಗೆ ನಿಮಗೆ ಈಗ ನೋಡಿ, ಕನ್ನಡದ ಕಬೀರ ಶಿಶುನಾಳ ಶರೀಫ ಆಗಿರ್ಬೋದು, ಕನ್ನಡ ಕವಿರತ್ನ ಕಾಳಿದಾಸ ಆಗಿರ್ಬೋದು, ಹಾಗೆ ಕನ್ನಡದ ಸೇನಾನಿ AR Krishnamurthy, ಪ್ರೇಮ ಕವಿ ಯಾರು KS Narasimhaswamy. Okay, so ಇದ್ರ ಬಗ್ಗೆ ದಲಿತ ಕವಿ ಸಿದ್ಧಲಿಂಗಯ್ಯ ಅವ್ರ ಬಗ್ಗೆ ಕೇಳ್ತಾರೆ ಎಕ್ಸಾಮ್ ಅಲ್ಲಿ. ಸೊ ನಾನು ಲಿಸ್ಟೇ ಕೊಟ್ಟಿನ 50 ಜನ, ಇದರಲ್ಲಿ ಒಂದ್ 2-3 ಕ್ವಶನ್ಸ್ ಬಂದ್ರೆ ಆರಾಮಾಗಿ ನೀವು ಆನ್ಸರ್ ಮಾಡ್ಬೋದು. ಓಕೆ, ಸೊ ನೋಡ್ಕೊಳ್ಳಿ ಈ ಲಿಸ್ಟ್ ನ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್ ಬರ್ತೇನೆ. ಕೆಳಗಿನವುಗಳಲ್ಲಿ ವ್ಯಾಕರಣ ಸರಿಯಾದ ಆಯ್ಕೆ ಯಾವುದು? ಈ ಸೇಮ್ ಈ ಏನ್ ಮಾಡ್ತಾ ಇದ್ನಲ್ಲ ಸೇಮ್ ಲೆವೆಲ್ ನಿಮ್ಗೆ village accountant ಬರ್ತಕ್ಕಂಥದ್ದು ಸ್ನೇಹಿತರೆ. ಓಕೆ, ಸ್ವಚ್ಛ ಭಾರತ ಅಭಿಯಾನ ಇದ್ರ ಸರಿಯಾಗಿರ್ತಕ್ಕಂಥದ್ದೇ ಅದು. ಸ್ವಚ್ಛ, ಸ್ವಚ್ಛ ಏನ್ ಬರ್ತೀವಿ, ಜಾಗ ಜಾವತ್ತು ಇದು ಬರುತ್ತೆ. ಎಲ್ಲಿದೆ ಅದು? ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ. So this is wrong answer. Bharat, Bharat ಎಲ್ಲಿದೆ? ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ. ಓಕೆ, ಅಭಿಯಾನ, ಅಭಿಯಾನ ಹಾ ಬರಲ್ಲ, this is wrong. So ಇದಿರಬೇಕು ಅಥವಾ ಇದಿರಬೇಕು. ಇಲ್ಲಿ ಯಾನ ಬರಬೇಕು, ಯಾ ನಾ ಆಗಿದೆ, ಇದು ತಪ್ಪು. So this is the right answer, ಅಭಿಯಾನ. ಓಕೆ, ನೆಕ್ಸ್ಟ್ ಕನ್ನಡ ರತ್ನತ್ರಯರು. Easy question once again. ನಾನು ಫಸ್ಟ್ ವಿಡಿಯೋ ಅಂತ ಸ್ವಲ್ಪ ಈಸಿ ಇರೋದು ತಗೊಂಡಿದ್ದೀನಿ ಸ್ನೇಹಿತರೆ. ಪಂಪ, ಪೊನ್ನ ಮತ್ತೆ ರನ್ನ. ಪಂಪ, ಪೊನ್ನ, ರನ್ನ, ಇದು ಈಸಿ ಕ್ವಶನ್. ಇವ್ ರಿಲೇಟೆಡ್ ಒಂದಷ್ಟು ಬೇರೆ ಬೇರೆ ರೀತಿಯಾದ ಪ್ರಶ್ನೆಗಳು ಬರ್ತದೆ. ಈಗ ಇಲ್ಲೂ ಕೂಡ ನೋಡಿ, ಆ ಬಿರುದಾಂಕಿಕತೆಗಳಲ್ಲೂ ನೀವು ನೋಡಬಹುದು. ಕವಿ ಚಕ್ರವರ್ತಿ ಅಂದ್ರೆ ಯಾರು? ರನ್ನ. ಆದಿ ಕವಿ ಅಂದ್ರೆ ಯಾರು? ಪಂಪ.
ಉಭಯ ಚಕ್ರವರ್ತಿ ಬಿರುದು ಹೊಂದಿರತಕ್ಕಂಥದ್ದು ಯಾರು? ಹೊನ್ನ. ರಗಳೆ ಕವಿ ಯಾರು? ಹರಿಹರ. ಸೊ ಈ ತರದ್ದು ಬರುತ್ತೆ. ಇನ್ನು ಮುಂದೆ ತಗೋತೀನಿ ಒಳ್ಳೊಳ್ಳೆ ಕ್ವಶನ್ಸ್ಗಳು ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ಈ ಕೆಳಗಿನ ಪದಗಳ ಗುಂಪುಗಳನ್ನು ಅರ್ಥಪೂರ್ಣವಾದ ವಾಕ್ಯ ರಚಿಸಲು ಕ್ರಮದಲ್ಲಿ ಜೋಡಿಸಿ. ಯಾರು ಇಲ್ಲ ಗೆಳೆಯರು ಆತ್ಮವಿಶ್ವಾಸಕ್ಕಿಂತ ದೊಡ್ಡ. ಸೊ ಯಾವ್ದು ಕರೆಕ್ಟು? ಇದು ಈಸಿ ಈಸಿ ಇದೆ, ಜಸ್ಟ್ ಥಿಂಕ್ ಮಾಡಿ. ಇದನ್ನ ಹೆಂಗ್ ಮಾಡ್ಬೇಕು ಅಂದ್ರೆ ನೀವು ಆಪ್ಷನ್ ಮೆಥಡ್ ಅಲ್ಲೂ ಮಾಡ್ಬೋದು, ಅಥವಾ ಓದ್ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಕನ್ನಡ ನಿಮ್ಮ ಮಾತೃ ಭಾಷೆ ಆಗಿದ್ರೆ ಓದ್ ತಕ್ಷಣ ಒಂಚೂರು ಕಣ್ಣಾಡಿಸಿದ್ರೆ ಗೊತ್ತಾಗತ್ತೆ. ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಗೆಳೆಯರು ಯಾರು ಇಲ್ಲ ಅಲ್ವಾ ಸರ್? ನಮ್ಗೆ ಆತ್ಮವಿಶ್ವಾಸ ವೆರಿ ಇಂಪಾರ್ಟೆಂಟ್, ಅದಕ್ಕಿಂತ ದೊಡ್ಡ ಗೆಳೆಯರು ಯಾರಿಲ್ಲ. So D is the right answer. Next, ಇಲ್ಲ ನಿಮ್ಗೆ ಗೊತ್ತಾಗ್ಲಿಲ್ವಾ ಏನ್ ಮಾಡಿ, ಈ ನಾಲ್ಕು ಆಪ್ಷನ್ ಓದಿ. SRPQ ಇದೆಯಲ್ಲ, ಅಲ್ಲಿ ಎಸ್ ಯಾವುದು? ದೊಡ್ಡ. ಆಮೇಲೆ ಆರ್ ಇದೆ ಆತ್ಮವಿಶ್ವಾಸಕ್ಕಿಂತ ಯಾರು ಇಲ್ಲ ಗೆಳೆಯರು, ಬರುತ್ತಾ ಬರಲ್ಲ. ನೆಕ್ಸ್ಟ್ ಕ್ಯೂ ಗೆಳೆಯರು ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಯಾರು ಬರುತ್ತಾ ಬರಲ್ಲ. ಹಿಂಗ್ ನೋಡ್ಕೊಂಡಾರ ಚೆಕ್ ಮಾಡ್ಕೋಬಹುದು. ಇದು ಈಸಿ ಇದೆ. ಲೋಪಸಂಧಿಗೆ ಉದಾಹರಣೆ. ಲೋಪಸಂಧಿ ಏನು? ಸ್ವರದ ಮುಂದೆ ಸ್ವರ ಬಂದು ಸ್ವರದ ಉತ್ತರ ಪದದ ಕೊನೆಯ ಅಕ್ಷರವು ಲೋಪವಾಗಿ ಕೆಡದಂತೆ ಲೋಪವಾಗಬೇಕು. ಗೊತ್ತಿದೆಯಲ್ಲ ಡೆಫಿನೇಷನ್ ಗೊತ್ತಿದ್ಯಾ? ಎಸ್ ಯಾವುದು? ಚಳಿಯಲ್ಲಿ ಫಸ್ಟ್ ಬಿಡಿಸಿ ನಿಮ್ಗೆ ಗೊತ್ತಾಗತ್ತೆ. ಚಳಿ ಪ್ಲಸ್ ಅಲ್ಲಿ ಯಾವ ಸಂಧಿ ಆಗತ್ತೆ ಇದು? ಗುರುಪದೇಶ. ಬಿಡಿಸಿ ನೋಡಿ, ಗುರು ಪ್ಲಸ್ ಉಪದೇಶ ಯಾವ ಸಂಧಿ ಆಗತ್ತೆ? ಕಂಬನಿ. ಹೆಂಗ್ ಬಿಡಿಸ್ತೀರಾ? ಕಣ್ ಪ್ಲಸ್ ಪನಿ. ನಾವೆಲ್ಲ, ನಾವು ಪ್ಲಸ್ ಎಲ್ಲ ಅಲ್ವಾ? ಲೋಪಸಂಧಿಯ ಸ್ವರದ ಸ್ವರ ಮುಂದೆ ಬಂದು ಲೋಪ ಕೆಡದಂತೆ ಲೋಪವಾಗಬೇಕು. ಓಕೆ, ನಾ ಡೆಫಿನೇಷನ್ಸ್ ತೋರಿಸ್ತೇನೆ ನಿಮಗೆ ಬೇಕಾದ್ರೆ. ಎರಡು ಪದಗಳನ್ನು ಕೂಡಿಸಿದಾಗ ಪೂರ್ವ ಪದ ಅಂತ್ಯಾಕ್ಷರ ಸ್ವರವು ಲೋಪವಾಗುವುದು ಆಗ್ಬೇಕು, ಬಟ್ ಅರ್ಥ ಕೆಡುವಂತಿರಬಾರ್ದು. ನೋಡಿ, ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗಬೇಕು. ಈಗ ಊರಲ್ಲಿ ಊ, ಊರುಗೆ ಊ ಇದೆ, ಹಾಗೆ ಆ ಇದೆ, ಊ ಆ ಇದೆರಡು ಕಂಬೈನ್ಡ್ ಆಗಿ ಇಲ್ಲಿ ನೋಡಿ, ಇಲ್ಲೇನಾಗುತ್ತೆ? ರಾ ಆ ಬರುತ್ತೆ, ಈ ಊ ಹೋಗ್ಬಿಡುತ್ತೆ, ಇಲ್ಲಿ ಆ ಎರಡು ಬರುತ್ತೆ, ಊರಲ್ಲಿ ಬಂತು, ಅರ್ಥ ಕೆಡಲ್ಲ. ಓಕೆ, ಉಕಾರ ಲೋಪವಾಯ್ತು. ಸೊ ಹಾಗೆ ಇದು ಆ ತರ ಎಲ್ಲಿ ಲೋಪ ಆಗ್ತದೆ ನೋಡಿ, ಚಳಿ ಅಲ್ಲಿ ಇದೆ, ಚಳಿ ಪ್ಲಸ್ ಅಲ್ಲಿ ಅಂದ್ರೆ ಆ ಇಲ್ಲಿ ಚಳಿ ಹಂಗೆ ಇದೆ, ಇಲ್ಲಿ ಆ ಹೋಗಿ ಯಾ ಬರ್ತದೆ ಅಂದ್ರೆ ಏನು ಇದು? ಆಗಮ ಸಂಧಿ, ಯಕಾರಾಗಮ ಆಗತ್ತೆ, ಆಗಮ ಸಂಧಿ ಅಲ್ವಾ ಸರ್? ಇದಂತೂ ಅಲ್ಲ. ಗುರುಪದೇಶ, ಗುರು ಪ್ಲಸ್ ಉಪದೇಶ, ಗುರೂಪದೇಶ ಇಲ್ಲಿ ನೋಡಿ ದೀರ್ಘ ಬಂತು, ಸವರ್ಣ ದೀರ್ಘ ಸಂಧಿ ಅಲ್ವಾ ಸರ್? ನೆಕ್ಸ್ಟ್ ಕಣ್ ಪ್ಲಸ್ ಪನಿ, ಕಣ್ ಪ್ಲಸ್ ಪನಿ, ಕತಪಗಳಿಗೆ ಗದಬಗಳು ಬರುತ್ತೆ ಅಂದ್ರೆ ಆದೇಶ ಸಂಧಿ. ನಾವು ಪ್ಲಸ್ ಎಲ್ಲ, this is ಲೋಪ ಸಂಧಿ. ನಾವು ಊ ಇದೆ, ಎ ಇದೆ, ಅದು ನಾವೇ ವೇ ಎ ಬರುತ್ತೆ. ಓಕೆ, ಎ ಬರುತ್ತೆ, ಆಗ್ತಿದೆಯಲ್ಲ, ಸಿಂಪಲ್.
ನೆಕ್ಸ್ಟ್ ಇದೆಲ್ಲ ಗ್ರಾಮರ್ ಮಾಡಿದೀವಿ, ನಾನು ಮುಂದೆ ಲಾಸ್ಟ್ ಅಲ್ಲಿ ತೋರಿಸ್ತೀನಿ ಏನ್ ನೋಡ್ಬೇಕು, ಏನ್ ಈ ಸಂಧಿ ಸಮಾಸ ಗ್ರಾಮರ್ ರಿಲೇಟೆಡ್ ಏನ್ ವಿಡಿಯೋ ನೋಡ್ಬೇಕು ಅಂತ ಹೇಳ್ತೀನಿ. ನೋ ನೀಡ್ ಟು ವರಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋ, ಹೊಸದಾಗಿ ಫಾಲೋ ಮಾಡ್ತಾ ಇರೋರಿಗೆ this is very important. Dash ಅಂದ್ರೆ ಮನೆಗೆ ಅಂಡರ್ಲೈನ್ ಮಾಡಿದ್ದಾನೆ. ಮುತ್ತಿನ ನೀರಿನ ಎರಕಾವ ಹೊಯ್ದ, ಈ ವಾಕ್ಯದಲ್ಲಿ ಗೆರೆ ಎಳೆದಿರೋ ಪದ ಡ್ಯಾಶ್ ಅಂತ. ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ಮನೆಯಾಗೆ ಡ್ಯಾಶ್ ಮಾಡಿದ್ದಾನೆ. ಇದು ಪ್ರಕಾರವಾಚಕನ, ದಿಕ್ವಾಚಕನ, ಗುಣವಾಚಕನ. ಸರ್, ನೀವು SSLC level ಅಥವಾ 10th level standard ನೀವು ವ್ಯಾಕರಣ ತಿಳ್ಕೊಂಡಿರಬೇಕು. ನೀವು 12th ಮೇಲೆ ಕೇಳ್ತಾ ಇರೋದು ಇದು ಪರೀಕ್ಷೆ, ಡಿಪ್ಲೊಮಾ 12th ಮೇಲೆ. ಸೊ ITI, so 10th ಅಂತೂ ಹಾಗೆ ಇರುತ್ತೆ ಇವೆಲ್ಲ ಮಾಡ್ಬೇಕು ಅಂದ್ರೆ. ಸೊ ಕನ್ನಡ ವ್ಯಾಕರಣ ಗೊತ್ತಿರಬೇಕು. ಸಿಂಪಲ್, ನಾನು ಹೇಳ್ತೀನಿ, ಕೊನೆಯಲ್ಲಿ ಹೇಳ್ತೀನಿ ಕನ್ನಡ ವ್ಯಾಕರಣಕ್ಕೆ. ಇಲ್ಲಿ ನೋಡಿ, ಮನೆಯ, ಮನೆಯ ಅಂದ್ರೆ ಏನು? ಮನೆ ಅಂತಕ್ಕಂಥದ್ದು ಏನು ಸರ್? ಫಸ್ಟ್ ಮನೆ ಅನ್ನೋದು ನಾಮಪದ. ನಾಮಪದ ನಿಮ್ಗೆ ನಾಮವಾಚಕ ಆಗುತ್ತೆ, ಗುಣವಾಚಕ ಅಲ್ಲ. ಪ್ರಕಾರ ನೋಡಿ, ನಾನು ಮಾಡಿದ್ದೀನಿ ಇದು ಕೂಡ ಗ್ರಾಮರ್ ಅಲ್ಲಿ. ನಾಮಪದ, ನಾಮ ಪ್ರಕೃತಿ ಅಂದ್ರೆ ಏನು, ಅದರಲ್ಲಿ ಸಹಜ ನಾಮಗಳಲ್ಲಿ ಬರುತ್ತೆ. ವಸ್ತುವಾಚಕ ಅಂದ್ರೆ ಏನು, ರೂಢನಾಮಗಳಲ್ಲಿ ಏನೇನ್ ಬರುತ್ತೆ, ಅಂಕಿತ ನಾಮ. ಹಾಗೆ ನಿಮ್ಗೆ ಗುಣವಾಚಕ, ಗುಣವನ್ನು ಹೇಳ್ತಕ್ಕಂಥದ್ದು, ಅದ್ ಯಾವ ರೀತಿಯಾದ ಗುಣ, ಕಪ್ಪು ಬಿಳುಪು ಈ ತರ. ಸಂಖ್ಯಾವಾಚಕ, ಸಂಖ್ಯೆಯನ್ನು ಹೇಳ್ತಕ್ಕಂಥದ್ದು. ಪರಿಮಾಣವಾಚಕ ಅಂದ್ರೆ ಎಷ್ಟು ಕ್ವಾಂಟಿಟಿ, ಅಳತೆ, ಗಾತ್ರ ಹೇಳ್ತಕ್ಕಂಥದ್ದು. ಓಕೆ, ಸೊ ಇವೆಲ್ಲ ನಾನು ಮಾಡಿದ್ದೀನಿ, ನಮ್ಮ ಗ್ರಾಮರ್ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ದಿಕ್ವಾಚಕ, ದಿಕ್ಕನ್ನು ಹೇಳ್ತಕ್ಕಂಥದ್ದು. ಓಕೆ, ಭಾವವಾಚಕ, ನೋಟ, ಬಿಳುಪು ಅಂದ್ರೆ ಭಾವವನ್ನ ತಿಳಿಸ್ತಕ್ಕಂಥ ಶಬ್ದಗಳು ಭಾವವಾಚಕ ಅಡಿಯಲ್ಲಿ ಬರುತ್ತೆ. ಓಕೆ, ಇದೆಲ್ಲ ಡೀಟೇಲ್ ಆಗಿ ನಿಮ್ಗೆ ಗ್ರಾಮರ್ ಅಲ್ಲಿ ಸಿಗುತ್ತೆ. ನೋ ನೀಡ್ ಟು ವರಿ, ಏನ್ ಹೆದರ್ಕೊಬೇಡಿ. This first video, ಇನ್ನು ತುಂಬಾ ವಿಡಿಯೋಗಳು ಬರುತ್ತೆ, ಎಲ್ಲ ಪರ್ಫೆಕ್ಟ್ ಆಗ್ತೀರಾ. ಸೊ ಓಕೆ, ಸೊ ನೆಕ್ಸ್ಟ್ ಬರ್ತೀನಿ ಸ್ನೇಹಿತರೆ. ಯೋಗಿ ಡ್ಯಾಶ್ ನಾಮಕ್ಕೆ ಉದಾಹರಣೆ. ಯೋಗಿ ಯಾವ ನಾಮ? ಯೋಗಿ ಹೆಸರ ಇದ್ಯಾ? ಹೆಸರಿಲ್ಲ. ಅಂದ್ರೆ ಯೋಗಿ ಅಂದ್ರೆ ಅವ್ನ್ ಏನೋ ಯೋಗಾಸನ ಮಾಡ್ತಾನೆ ಅಂತ ಏನೋ ಕರಗತ ಮಾಡ್ಕೊಂಡಿದ್ದಾನೆ, ಯಾವ್ದ್ರಲ್ಲೂ ಅವ್ನ್ ಯೋಗಿ ಆಗಿದ್ದಾನೆ, ಧ್ಯಾನದಲ್ಲಿ ಯೋಗಿ ಆಗಿರ್ಬೇಕು. ಹಾಗಾದ್ರೆ ಅವ್ನ್ ಮಾಡ್ತಕ್ಕಂಥ ಕೆಲಸದ ಮೇಲೆ ಅವನ್ನ ಕರೀತಾ ಇರೋದು ಅನ್ವರ್ತಕ ನಾಮ ಆಗುತ್ತೆ, ರೂಢನಾಮ ಆಗಲ್ಲ. ಸಿ ಇಲ್ಲಿ ನೋಡಿ, ರೂಢನಾಮಗಳು ನಾಮಪದಗಳಲ್ಲಿ ಅಂಕಿತ ನಾಮ, ಅನ್ವರ್ಥ ನಾಮ. ರೂಢಿಯಿಂದ ಬಂದಿರತಕ್ಕಂಥದ್ದು ನದಿ, ಪರ್ವತ, ಊರು, ದೇಶ, ಮನುಷ್ಯ, ವಿದ್ಯಾರ್ಥಿ ಅಂದ್ರೆ ಅದು ಒಂದ್ ಹೆಸರು ಮೊದ್ಲಿಂದ ಬಂದಿದೆ. ಅನ್ವರ್ಥ ನಾಮ ಅಂದ್ರೆ ಅವ್ನ್ ವ್ಯಾಪಾರಿ, ವ್ಯಾಪಾರ ಮಾಡೋನ್ ವ್ಯಾಪಾರಿ, ವಿದ್ವಾಂಸಿ. ನೋಡಿ ಯೋಗಿ, ಅವ್ನ್ ಯೋಗನ ಅಳವಡಿಸ್ಕೊಂಡಿದ್ದಾನೆ, ವಿಜ್ಞಾನಿ, ಪೂಜಾರಿ ಅಲ್ವಾ ಸರ್? ಸೊ ಈ ತರ ಬರ್ತಕ್ಕಂಥ. ಸರ್ವನಾಮ ಅಂದ್ರೆ ಏನು? ಅಂಕಿತ ನಾಮ ಅಂದ್ರೆ ಅವ್ನಿಗೆ ಹೆಸರಿಟ್ಟಿರ್ತಕ್ಕಂಥದ್ದು. ಓಕೆ, ಸೊ ಹಾಗಾಗಿ ಇಲ್ಲಿ ಅನ್ವರ್ತನಾಮ ಆಗತ್ತೆ. ಸೊ ನೆಕ್ಸ್ಟ್ ವಾಚ್ಯಲಿಂಗಕ್ಕೆ ಉದಾಹರಣೆ, very important, very very important. ಇದು ಲಿಂಗಗಳು ಓದಿರ್ತೀಯ, ಲಿಂಗಗಳಲ್ಲಿ ನಿಮ್ಗೆ ಗೊತ್ತಿದೆ, ನಿಮಗೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಸ್ತ್ರೀಲಿಂಗ ಮತ್ತೆ ನಪುಂಸಕ ಲಿಂಗ ಅಂತ ಬರೀತಾರೆ. ಜೊತೆಗೆ ನಪುಂಸಕ ನಿತ್ಯ ನಪುಂಸಕ ಲಿಂಗ ಅಂತ ಬರುತ್ತೆ. ಮತ್ತೆ ಇನ್ನೊಂದೇನ್ ಬರುತ್ತೆ, ಪೂ ನಪುಂಸಕ ಲಿಂಗ, ಸ್ತ್ರೀ ನಪುಂಸಕ ಲಿಂಗ ಅಂತ ಬರುತ್ತೆ.
ಹಾಗೆ ನಮಗೆ ಇಲ್ಲಿ ವಾಚ್ಯಲಿಂಗ ಕೂಡ ಬರುತ್ತೆ. ಸೊ ಇವೆಲ್ಲ ನಿಮಗೆ ಗೊತ್ತಿರಬೇಕು. ಸೊ ಇಲ್ಲಿ ವಾಚ್ಯಲಿಂಗ ಅಂದ್ರೆ ಏನು? ಓಕೆ, ಫಸ್ಟ್ ನಾನು ಆನ್ಸರ್ ಹೇಳ್ಬಿಡ್ತೀನಿ, ಹೇಳಿ ನಿಮಗೆ ನಾನು ಅದ್ರ ಬಗ್ಗೆ ಉದಾಹರಣೆ ಕೊಡ್ತೀನಿ. ವಾಚ್ಯಲಿಂಗ ಅಂದ್ರೆ ಇಲ್ಲಿ ಒಳ್ಳೆಯ ಅನ್ನೋ ಪದ ವಾಚ್ಯಲಿಂಗ. ಹೆಂಗಾಯ್ತು ವಾಚ್ಯಲಿಂಗ ಒಳ್ಳೆಯ? ಇದು ನಾಮಪದ, ಆಕಾಶ, ಆಕಾಶ ಅಥವಾ ಒಂದು ವಸ್ತು ಇಟ್ಕೊಳ್ತೀವಿ. ಬಟ್ ವಾಚ್ಯಲಿಂಗ ಅಂತಕ್ಕಂಥದ್ದು ಏನು ಅಂದ್ರೆ ಇಲ್ಲಿ ನಿಮ್ಗೆ ಸ್ತ್ರೀಗೂ ಆಗುತ್ತೆ ಆರ್ ಪುರುಷ ಪುಲ್ಲಿಂಗಕ್ಕೂ ಆಗುತ್ತೆ. ಸ್ತ್ರೀಲಿಂಗ ಅಥವಾ ಪುಲ್ಲಿಂಗ. ಒಳ್ಳೆಯ ಕೆಲಸ ಮಾಡಿದನು, ಒಳ್ಳೆಯ ಕೆಲಸ ಮಾಡದ, ಒಳ್ಳೆಯ ಕೆಲಸ ಮಾಡ್ದ, ಯಾರ ಇಬ್ಬರಿಗೂ ಆಗುತ್ತೆ ಅಂತ ಪದಗಳನ್ನ ವಾಚ್ಯಲಿಂಗ. ಈಗ ನಾನು ನಿಮ್ಗೆ ತೋರಿಸ್ತೇನೆ, I will show you. ದ್ವಿಲಿಂಗ ಪದ ಅಂತ ಕರಿತೀವಿ. ಓಕೆ, ಅಂದ್ರೆ ಉಭಯಲಿಂಗ ಅಂತ ಕರಿತೀವಿ. ಎರಡೆರಡು ಲಿಂಗಗಳಲ್ಲೂ ಉಚ್ಚಾರಣೆ ಆಗುತ್ತೆ ಅಂತ ಪದಗಳು. ಅವರು, ಅವರಲ್ಲಿ ಹುಡುಗಿರು ಇರ್ತಾರೆ, ಹುಡುಗರು ಇರ್ತಾರೆ, ಇವರು, ಯಾರು, ಎಲ್ಲರೂ. ಅದೇ ತರ ಇಲ್ಲಿ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಕೆಟ್ಟವನು ಅಂದ್ರೆ ಹುಡುಗ, ಚಿಕ್ಕವಳು ಹುಡುಗಿ, ಆಕಾಶ. ಸೊ ಇದೇನಾಗುತ್ತೆ, ಇದು ಒಂದು ಬೇರೆ ಲಿಂಗಕ್ಕೆ ಬರುತ್ತೆ. ಆದ್ರೆ ಒಳ್ಳೆಯ ಅಂತಕ್ಕಂಥದ್ದು ಇಬ್ರಿಗೂ ಆಗುತ್ತೆ. ಇಬ್ರಿಗೂ ಆಗಂತದ್ನ ವಾಚ್ಯಲಿಂಗ, ದ್ವಿಲಿಂಗ, ಉಭಯಲಿಂಗ ಅಂತ ಕರಿತೀವಿ. ಓಕೆ, ಅರ್ಥ ಆಗ್ತಿದೆಯಲ್ಲ? ಈಗ ನೋಡಿ, ನಿತ್ಯ ನಪುಂಸಕ ಲಿಂಗವಲ್ಲ ಪ್ರಶ್ನೆ ಇದು. ಕೆಳಗಿನ ಪದಗಳಲ್ಲಿ ಯಾವುದು ನಿತ್ಯ ನಪುಂಸಕ ಲಿಂಗವಲ್ಲ? ಮಗು, ಜನ, ಶಿಶು. ನಿತ್ಯ ನಪುಂಸಕ ಅಂತಂದ್ರೆ ಎಗೇನ್ ಎರಡಕ್ಕೂ ಆಗತ್ತೆ, ಯಾವಾಗ್ಲೂ ಕರಿತೀವಿ. ಈಗ ಜೆಂಡರ್ ಸೇಮ್, ಮಗು ಅಂದ ತಕ್ಷಣ ಅಲ್ಲಿ ಗಂಡು ಮಗು ಆಗಿರ್ಬೋದು, ಹೆಣ್ಣು ಮಗು ಆಗಿರ್ಬೋದು. ಜನ ಅಂದ ತಕ್ಷಣ ಅಲ್ಲಿ ಜನರು ಹೆಂಗಸರು ಇರ್ತಾರೆ, ಗಂಡಸರು ಇರ್ತಾರೆ ಅಲ್ವಾ ಸರ್? ಶಿಶು, ಶಿಶು ಅಷ್ಟೇ. ಈಗ ಶಿಶು ಹುಟ್ಟಿತು ಅಂದ್ರೆ ಅಲ್ಲಿ ಗಂಡು ಆಗಿರ್ಬೋದು, ಹೆಣ್ಣಾಗಿರ್ಬೋದು. ಓಕೆ, ಆ ತಂದೆ ಹಂಗಲ್ಲ, ತಂದೆ ಅಂತಕ್ಕಂಥದ್ದೇನು ಪುಲ್ಲಿಂಗ. ಅರ್ಥ ಆಗ್ತಿದೆಯಲ್ಲ? ಸೊ ಇವೆಲ್ಲ ಗೊತ್ತಿರ್ಬೇಕು. ಕೆಲವಾರು ಶಬ್ದಗಳು ಯಾವಾಗ್ಲೂ ನಪುಂಸಕ ಲಿಂಗದಲ್ಲೇ ಪ್ರಯೋಗ, ಯಾವಾಗ್ಲೂ ಅದ್ರಲ್ಲೇ ಪ್ರಯೋಗ ಮಾಡ್ತೀವಿ. ಶಿಶು, ಮಗು, ಕೂಸು, ದಂಡು. ದಂಡು ಅಂದ್ರೆ ಅಷ್ಟು ಜನ ದಂಡುಗಳು, ಜನಗಳು, ಜನರು ಅಂತ ಏನ್ ಕರಿತೀವಿ, ಇವೆಲ್ಲ ನಿತ್ಯ ನಪುಂಸಕ ಲಿಂಗ. ಓಕೆ, ಇವೆಲ್ಲ ನಮ್ ಗ್ರಾಮರ್ ಅಲ್ಲಿ ಇದೆ ಸ್ನೇಹಿತರೆ. ಫೈನ್, ನೆಕ್ಸ್ಟ್ ಬರ್ತೇನೆ. ಸದ್ದಮರ್ದ ಸತಿಯೇ ಸರ್ವಕ್ಕೆ ಸಾಧನಂ. ಈ ವಾಕ್ಯ ಅಡಿಗೆರೆ ಎಳೆದಿರೋ ಪದದ ಸೂಚಿಸುವ ವಿಭಕ್ತಿ. ವಿಭಕ್ತಿ ಪ್ರತ್ಯಯ ಹೇಳಬೇಕು. ಸತಿಯೇ ಅಂತಿದೆ, ಸುಮ್ನೆ ಏನೋ ಒಂದು ವಾಕ್ಯ ಕೊಟ್ಟಿದೆ, ಈ ವಾಕ್ಯನ ತಲೆ ಕೆಡ್ಸ್ಕೊಬಿಡಿ. ಅಂಡರ್ಲೈನ್ ಮಾಡಿರೋದು ಸತಿಯೇ. ಸತಿಯೇ ಅಂತಕ್ಕಂಥದ್ದು ಯಾವ ವಿಭಕ್ತಿ? ಎ, ಉ, ಅನ್ನು, ಇಂದಾಗೆ, ಹೇಗೆ, ದಸೆಂದ, ಆ, ಅಲ್ಲಿ, ಎ, ಇರಾ, ಅರಾ ಅಂತ ಬರುತ್ತೆ. ಯಾವ್ದು? ಸಂಬೋಧನಾ. ನಾವು ಯೂಶಲಿ ಷಷ್ಠಿ ವಿಭಕ್ತಿ ತನಕ, ಸಪ್ತಮಿ ವಿಭಕ್ತಿ ತನಕ ನೋಡ್ತೀವಿ ಅಲ್ವಾ? ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, 7 ವಿಭಕ್ತಿ ಪ್ರತ್ಯಯಗಳು ಅಂತ ನೋಡ್ತೀವಿ. ನಿಮಗೆ ಹೊಸಗನ್ನಡದ ಗೊತ್ತಿರಬೇಕು, ಹಳೆಗನ್ನಡದ ಗೊತ್ತಿರಬೇಕು. ಹೊಸಗನ್ನಡದಲ್ಲಿ ಪ್ರಥಮಗೆ ಉ, ಅನ್ನು, ಇಂದಾಗೆ, ಇದೆ ಅಂದ್ರೆ ರಾಮನು, ರಾಮನನ್ನು, ಅನ್ನು ಆಗತ್ತೆ ಅಲ್ವಾ? ರಾಮನಿಂದ, ಇಂದ ಬರುತ್ತೆ ತೃತೀಯ. ಆದ್ರೆ ಹಳೆಗನ್ನಡದಲ್ಲಿ ರಾಮಂ, ರಾಮಮಂ, ರಾಮನಿಂ ಅಂತ ಬರುತ್ತೆ. ಒಂದ್ಸಲ ಹಳೆಗನ್ನಡದ ಪ್ರತ್ಯಯನ್ನು ಕೂಡ ಕೇಳಬಹುದು. ಇಲ್ಲಿ ನೋಡಿ, ಸಪ್ತಮಿ ಆದ್ಮೇಲೆ ಸಂಬೋಧನೆ. ಯೂಶಲಿ ಅದನ್ನ ನಾವು ಎಲ್ಲೂನು ಯೂಸ್ ಮಾಡಲ್ಲ. ಸೊ ಹಾಗಾಗಿ ಬಟ್ ಅದು ಇತ್ತು ಮೊದಲು. ಓಕೆ, ಅದನ್ನ ಸಂಬೋಧನಾ ವಿಭಕ್ತಿ ಅಂತ ಕರಿತೀವಿ. ಏ ಇರಾ ಏ, ಇಲ್ಲಿ ಸತಿ ಏ, ಎ ಅಂದ್ರೆ ಇದು ದೀರ್ಘ ಎ ಕೊಟ್ಟಿದ್ದಾನೆ ಇಲ್ಲಿ, ದೀರ್ಘ ಎ ಅಂದ್ರೆ ದೊಡ್ಡ ಎ. ಸೊ ಇದು ಸಂಬೋಧನಾ ವಿಭಕ್ತಿ ಬರುತ್ತೆ. ಅರ್ಥ ಆಗ್ತಿದೆಯಲ್ಲ? ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಹೆಂಗ್ ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಅಂತ. ನೆಕ್ಸ್ಟ್ ಬನ್ನಿ, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವ ಶಬ್ದ. ಒಂದು ಅಭಿಪ್ರಾಯ, ಇಲ್ಲೇನೋ ಒಂದು ಬರ್ದಿರ್ತೀರ ಅಭಿಪ್ರಾಯ, ಅದ್ರ ವಿವರಣೆ ಕೊಡ್ಬೇಕು. ಅದಕ್ಕೆ ಯಾವ ಒಂದು ಚಿಹ್ನೆ ಯೂಸ್ ಮಾಡ್ತೀವಿ ನಿಮ್ಗೆ ಗೊತ್ತಿರಬೇಕು. ವಾಕ್ಯ ಪ್ರಕಾರಗಳು, ಚಿಹ್ನೆಗಳು, ಅರ್ಧ ವಿರಾಮ, ಪೂರ್ಣ ವಿರಾಮ, ಅಲ್ಪ ವಿರಾಮ, ಉದ್ಧರಣ, ಭಾವಸೂಚಕ, ಈ ಇದೆಲ್ಲ ಗೊತ್ತಿರ್ಬೇಕು. ಇದ್ಯಾವುದು ವಿವರಣೆ ಕೊಡಬೇಕು ಅಂದ್ರೆ ವಿವರಣಾತ್ಮಕ ಚಿಹ್ನೆ ಯೂಸ್ ಮಾಡ್ತೀವಿ. ಅಂದ್ರೆ ಏನು ಸರ್? ಹಿಂಗಿರುತ್ತೆ ಅಲ್ವಾ ಸರ್? ನೋಡಿ, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವ ಚಿಹ್ನೆನ ವಿವರಣಾತ್ಮಕ ಚಿಹ್ನೆ ಅಂತ ಕರೀತೀವಿ. ಈಗ ಸಮ್ಯಕ್ ದರ್ಶನ, ಇದಕ್ಕೆ ವಿವರಣೆ ಕೊಡಬೇಕು. ಜೈನ ಮತದ ಬಗ್ಗೆ ಇರೋ ವಿಶ್ವಾಸ, ಇಲ್ಲಿ ಇದನ್ನು ಯೂಸ್ ಮಾಡ್ತೀವಿ. ಪ್ರಶ್ನಾರ್ಥಕ, ಆವರಣ ಚಿಹ್ನೆ. ಓಕೆ, ಅದೇ ರೀತಿ ಭಾವಸೂಚಕ ಚಿಹ್ನೆ ಅಂದ್ರೆ ಏನು? ಹರ್ಷ, ಸಂತೋಷ ಆದಾಗ ಯೂಸ್ ಮಾಡ್ತೀವಿ. ಈ ರೀತಿ ಇರುತ್ತೆ ಚಿಹ್ನೆಗಳು. ಓಕೆ, ಅಯ್ಯೋ ಹೀಗಾಗಬಾರದಿತ್ತು. ಹಾಗೆ ಉದ್ಧರಣ ಚಿಹ್ನೆ ಅಂದ್ರೆ ಏನು? ಓಕೆ, ಒಬ್ಬರು ಹೇಳಿದ ಮಾತನ್ನ ಯಥಾವತ್ತಾಗಿ ಹೇಳ್ತಕ್ಕಂಥದ್ದು. ಈಗ ಉದಾಹರಣೆಗೆ ವಿಶ್ವೇಶ್ವರರು ಹೇಳಿದ ಮಾತನ್ನು ಬರಿಬೇಕಾದ್ರೆ ಶಿಕ್ಷಣವು ಕೆಲವು ಜನ ಸತ್ತಾಗಿತ್ತು. ಇಲ್ಲಿ ನೋಡಿ, ಇಲ್ಲಿ ನಾವು ಉದ್ಧರಣ ಚಿಹ್ನೆ ಯೂಸ್ ಮಾಡಿದ್ವಿ. ವಾಕ್ಯ ವೇಷ್ಟನ ಚಿಹ್ನೆ ಇಲ್ಲಿ ಸಿಂಗಲ್ ಬರುತ್ತೆ, ಸಿಂಗಲ್ ಬರುತ್ತೆ. ಇದನ್ನ ಯಾವಾಗ ಯೂಸ್ ಮಾಡ್ತೀವಿ? ಬೇರೆ ಭಾಷೆ, ಅನ್ಯ ಭಾಷಾ ಪದಗಳನ್ನ ನಾವು ಕನ್ನಡದಲ್ಲಿ ಬರಿಬೇಕಾದಾಗ, ಇಲ್ಲಿ ನೋಡಿ ಇಂಗ್ಲಿಷ್ ಅಂತ ಕನ್ನಡದಲ್ಲಿ ಬರ್ತೀವಿ, ಅಲ್ಲಿ ಯೂಸ್ ಮಾಡ್ತೀವಿ. ಅರ್ಥ ಆಗ್ತಿದೆಯಲ್ಲ? ಸೊ ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಇವೆಲ್ಲ ತಿಳ್ಕೊಂಡಿರ್ಬೇಕು. ನಾನು ಕಂಪ್ಲೀಟ್ ಲಿಸ್ಟ್ ಕೊಟ್ಟಿದ್ದೀನಿ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು. ಓಕೆ, ಇಲ್ಲಿ ಯಾವುದು ಸರ್? ವಿವರಣಾತ್ಮಕ ಚಿಹ್ನೆ is the right answer. Okay, so ನಾನು ಹೇಳಿದೆ ನಿಮ್ಗೆ ಗ್ರಾಮರ್ ಒಂದೇ ವಿಡಿಯೋದಲ್ಲಿ ಎಲ್ಲಾ ಗ್ರಾಮರ್ ಟಿಲ್ ಅಲಂಕಾರ ಛಂದಸ್ಸು ತನಕ, ಅಥವಾ ನೀವೆಲ್ಲ ಓದಿದೀನಿ ನಮ್ದು ಗ್ರಾಮರ್ ಅಂದ್ರೆ ಎರಡು ವಿಡಿಯೋನು ಮಾಡಿದೀವಿ. ಒಂದು ಸಮಾಸ, ಸಂಧಿ, ತತ್ಸಮ, ತದ್ಭವ, ವ್ಯಾಕರಣ, ಅನ್ಯ ಭಾಷಾ ಪದ, ಸೊ ಎಲ್ಲ ಒಂದು ವಿಡಿಯೋದಲ್ಲಿದೆ. ಅಲಂಕಾರ ಛಂದಸ್ಸು ಇನ್ನೊಂದು ವಿಡಿಯೋದಲ್ಲಿ. ಸೊ ಇದನ್ನ ಓದಿರೋರು ಇದನ್ನ ಬೇಕಾದ್ರೆ ನೋಡಿ, ಅಥವಾ ಎರಡು ಮರ್ಜ್ ಮಾಡಿರ್ತಕ್ಕಂಥ ಒಂದು ಸಿಂಗಲ್ ವಿಡಿಯೋನು ಕೂಡ ಇದೆ, ಅದನ್ನು ಕೂಡ ನಾನು ಲಿಂಕ್ ಕೊಟ್ಟಿರ್ತೀನಿ. ಸೊ ಒಂದೇ ವಿಡಿಯೋದಲ್ಲೆಲ್ಲ ಕವರ್ ಆಗುತ್ತೆ. ಒಂದು 2 ಅವರ್ಸ್ ವಿಡಿಯೋ ಇರಬೇಕು, 2 ಅವರ್ಸ್. ಓಕೆ, ದಯವಿಟ್ಟು ನೋಡಿ ಇದನ್ನ. ನಿಮ್ಗೆ ಒಂದು ಸಲ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಗ್ರಾಮರ್ ಯಾವುದೇ ಬುಕ್ ಓದ್ರು ಅರ್ಥ ಆಗಿಲ್ದಿರೋದು, ಯಾವುದೇ ಸ್ಕೂಲಲ್ಲಿ ಓದ್ರು ಅರ್ಥ ಆಗಿರೋದು, ಕಂಪ್ಲೀಟ್ ಆಗಿ ನಿಮ್ ಗ್ರಾಮರ್ ಒಂದು 90% ಎಬೋ ಅರ್ಥ ಆಗ್ಬಿಡುತ್ತೆ. ಆವಾಗ ಇದ್ರ ರಿಲೇಟೆಡ್ ಯಾವುದೇ ಕ್ವಶನ್ಸ್ ಕೇಳಿದ್ರು, ಈಗ ಏನನ್ನ ಡಿಸ್ಕಸ್ ಮಾಡಿದೆ ಗ್ರಾಮರ್ ರಿಲೇಟೆಡ್ ಅದೆಲ್ಲ ಇದೆ ಈಗ. ಓಕೆ ಸ್ನೇಹಿತರೆ, ಸೊ ಇನ್ನೂ ಒಂದಷ್ಟು ಕ್ವಶನ್ ತಗೊಂಡು ಮುಂದೆ ಬರ್ತೀನಿ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದನ್ನ ಮುಂದೆ ಫಾಸ್ಟ್ ಆಗಿ ಬೇಗ ಬೇಗ ಹೋಗ್ಬೇಕು ಅಂದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹೆಚ್ಚಾಗಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಅದೇ ರೀತಿ ಪೇಪರ್ 2ಗೆ ಪೇಪರ್ 1ಗೆ ವಿಡಿಯೋಸ್ ರೆಡಿಗಳನ್ನ ಸ್ಟಾರ್ಟ್ ಮಾಡೋಣ. ಪೇಪರ್ 1ಗೂ ಕೂಡ ಸಪ್ರೇಟ್ ಪ್ಲೇ ಲಿಸ್ಟ್ ಮಾಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much.